ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಎನ್ನ ಆರಾಧ್ಯ ಗುರುಗಳನ್ನು ಹರಣ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಹನ್ನೆರಡನೆಯ ಶತಮಾನದ ಬಸವೇಶ್ವರರ ಆದಿಯಾಗಿ ಸಕಲ ಶಿವಶರಣರ ಪಾದಾರವಿಂದಗಳಲ್ಲಿ ಅನಂತಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡ್ತಾ ಎಲ್ಲ ಎನ್ನ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಕಾಶಮಾನವಾಗಿ ವಿಜೃಂಭಿಸುವ ಪರಶಿವನಿಗೂ ವಂದಿಸುತ್ತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಪ್ಪಾಜಿಯವರು ಹೇಳಿದರು, ಸತ್ಸಂಗ ಮತ್ತು ಗುರುಭಕ್ತಿಯನ್ನು ಕುರಿತು ಮಾತಾಡ್ರಿ ಅಮ್ಮಾರ ಅಂತಂದ್ರು. ಸತ್ಸಂಗ ಅಂತಂದ್ರೆ ಏನ್ರಿ? ಸತ್ಸಂಗ ಅಂತಂದ್ರ ಒಳ್ಳೆಯವರ ಸಂಘ, ಶರಣರ ಸಂಘ, ಮಹಾತ್ಮರ ಸಂಘ, ಸಾಧು ಸತ್ಪುರುಷರ ಸಂಘ. ಸಂಘ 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 ಅಂತೀವಲ್ರಿ, ಸಂಘ ಅಂತಂದ್ರ ಏನ್ರಿ ಅಂತಂದ್ರ ಸಂಘ ಎರಡುಂಟು ಅಂತ ಹೇಳ್ತಾ ಇದ್ದಾರ. ಒಂದನ್ನು ಹಿಡಿ ಒಂದನ್ನು ಬಿಡು ಅಂತ ಹೇಳ್ತಾರ. ಯಾವ್ಯಾವ ಅವು ಎರಡು ಸಂಘ ಅಂತಂದ್ರ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲಿನ ರೊಜ್ಜಿನಂತೆ. ಸಂಘ ಎರಡುಂಟು, ಒಂದನ್ನು ಹಿಡಿ ಒಂದನ್ನು ಬಿಡು ಅಂತ ಹೇಳಿದ್ರು ನೋಡ್ರಿ. ಸತ್ಯವಂತರ ಸಂಘವಿರಲು ತೀರ್ಥ ವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಯಾತಕ್ಕೆ ಹಾಡಿದ್ರಲ್ರಿ ಅವರಪ್ಪರು. ಸತ್ಯವಂತರ ಸಂಘ ನಮ್ಮನ್ನ ಏನ್ ಮಾಡ್ತದ ಅಂತಂದ್ರ ಸತ್ಯದತ್ತ ನಮ್ಮನ್ನ ಕರೆದುಕೊಂಡು ಹೋಗ್ತದ. ಸತ್ಯ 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 ಅಂತೀರಲ್ರಿ ಅಮ್ಮಾರ, ಸತ್ಯ ಅಂದ್ರೆ ಏನ್ರಿ ನಮಗ್ ಗೊತ್ತೇ ಇಲ್ರಿ ಅಂತೀರೇನ್ರಿ? ಸತ್ಯ ಅಂತಂದ್ರ ನಮ್ಮನ್ನ ನಾವು ಅರಿತುಕೊಳ್ಳುವುದು. ಸತ್ಯ ಅಂತಂದ್ರ ಯಾವುದು ಶಾಶ್ವತ, ಯಾವುದು ಮಿಥ್ಯ, ಜಗನ್ಮಿಥ್ಯ, ಬ್ರಹ್ಮ ಸತ್ಯ ಅಂತ ಹೇಳ್ತಾರ ನೋಡ್ರಿ. ನಾವೆಲ್ಲರೂ ಏನ್ ಮಾಡಾಕತ್ತೀವಿ ಅಂತಂದ್ರ ಮಿಥ್ಯವಾದದ್ದನ್ನ ಶಾಶ್ವತ ಸತ್ಯ ಅಂತ ತಿಳ್ಕೊಂಡ್ ಬಿಟ್ಟಿದೀವಿ. ಮಿಥ್ಯದ ಕಡೆಗೆ ಮುಖ ಮಾಡಿ ಹೊರಟಿದೀವಿ, ಸತ್ಯ ಯಾವುದನ್ನ ಮರೆತು ಬಿಟ್ಟಿದೀವಿ. ಭೂಮಿಗೆ ಬಂದೀವಿ, ಭೂಮಿಗೆ ಬಂದು ಏನ್ ಮಾಡಾಕತ್ತೀವಿ ಅಂತಂದ್ರ ಏನ್ ಮಾಡ್ಬೇಕಾಗ್ಯದ, ನಾನು ಯಾಕೆ ಹುಟ್ಟಿ ಬಂದಿದ್ದೇನೆ ಭೂಮಿ ಮೇಲೆ, ನನ್ನನ್ನ ನಾನು ಏನು ತಿಳ್ಕೊಬೇಕಾಗ್ಯದ, ಇದನ್ನೆಲ್ಲ ಬಿಟ್ಟು ನಾವು ಏನು ಮಾಡಾಕತ್ತೀವಿ ಅಂತಂದ್ರ ಅಜ್ಞಾನದತ್ತ ಮುಖ ಮಾಡಿ ವಿಷಯಾದಿಗಳ ಒಳಗ ಅಂತಃಕರಣವನ್ನ ಮುಳುಗಿಸಿ ಮಲಿನ ಮಾಡಿಕೊಂಡು ನಾವು ಏನು ಮಾಡಾಕತ್ತೀವಿ ಅಂತಂದ್ರ ಅನಿತ್ಯವಾದಂತಹ ಸತ್ಯದತ್ತ ಮುಖ ಮಾಡಿಬಿಟ್ಟೇವಿ.
ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರ, ಬೇಡ ಬೇಡಲೆ ಮನವೇ ವಿಷಯದಾಸೆ ಮಾಡಿ ಕೆಡದಿಡು ಮಾಡಿ ಕೆಡದಿರು ಸಾರಿದೆ. ಯಾಕೆ ಹೇಳಿರ್ಬೇಕ್ರಿ? ಇದೇ ಸತ್ಯವಾಗಿತ್ತು ಅಂತಂದ್ರ, ವಿಷಯದಾಸೆನೇ ನಿತ್ಯವಾಗಿ ಇತ್ತು ಅಂತಂದ್ರ, ಶಾಶ್ವತವಾಗಿತ್ತು ಅಂತಂದ್ರ ಮಾಡಬೇಡ ಅದರ ವಿಷಯದಾಸೆ ಅಂತ ಯಾಕೆ ಹೇಳ್ತಿದ್ರು ನಿಜಗುಣ ಶಿವಯೋಗಿಗಳು? ಅವರು ಈ ಭೂಲೋಕದ ಜೀವಿಗಳ ಮೇಲೆ ಎಷ್ಟು ಕೃಪೆಯನ್ನ ಮಾಡಿದಾರ ನಿಜಗುಣ ಶಿವಯೋಗಿಗಳು ಅಂತಂದ್ರ, ಎಷ್ಟು ದಯೆಯನ್ನ ತೋರಿದಾರ ಅಂತಂದ್ರ, ಅನಿತ್ಯವಾಗಿ ಕಾಲವನ್ನ ಕಳೆದು ವ್ಯರ್ಥವಾಗಿ ಮಾನವ ಜನ್ಮವನ್ನ ಹಾಳು ಮಾಡ್ಕೊಳ್ಬಾರ್ದು ಅಂತ ತಿಳ್ಕೊಂಡು ಕೃಪೆಯನ್ನ ಮಾಡಿ ಜ್ಞಾನಾಮೃತವನ್ನ ಸುರಿದಿದಾರ. ಅದಕ್ಕೆ ಹೇಳಿದ್ರು, ಬೇಡ ಬೇಡಲೆ ಮನವೇ ವಿಷಯದಾಸೆ ಮಾಡಿ ಕೆಡದಿರು ಸಾರಿದೆ. ಯಾಕೆ ಹಿಂಗ್ ಹೇಳಿದ್ರು ಅಂತಂದ್ರ, ಒಂದೊಂದ ಇಂದ್ರಿಯಗಳನ್ನ ಬಳಸಿ ಒಂದೊಂದ ಜೀವಿಗಳು ಸರ್ವನಾಶ ಆಗ್ಯಾವ್ರಿ. ಇನ್ನು ಐದು ಇಂದ್ರಿಯಗಳು ಬಳಸಿದ ನಮಗತಿ ಹೆಂಗಾಗ್ಬಾರ್ದು? ಅಳಿಮೀನು, ಗಜ, ಪತಂಗ, ಕ್ರಿಮಿಕೀಟ, ಮಿಡತೆಗಳು ಬಳಸಿ ಒಂದೊಂದು ಇಂದ್ರಿಯಗಳನ್ನ ಸರ್ವನಾಶವನ್ನ ಹೊಂದಿರತಕ್ಕಂತಹ ಸಂದರ್ಭದಲ್ಲಿ ಮಾನವರಾದಂತಹ ನಮ್ಮ ಪರಿಸ್ಥಿತಿ ಹೆಂಗಿರ್ಬೇಕ್ರಿ? ಅವು ಒಂದೊಂದು ಇಂದ್ರಿಯಗಳನ್ನ ಬಳಸ್ಯಾವ್ರಿ, ಎಲ್ಲ ಬಳಸಿಲ್ಲ. ಐದು ಇಂದ್ರಿಯಗಳದಾವ, ಅವುಗಳನ್ನ ಒಂದೊಂದ ವಿಷಯಕ್ಕ ಬಳಸಿ ಒಂದೊಂದೇ ಜೀವಿಗಳು ಸರ್ವನಾಶ ಆಗ್ಯಾವ. ಪತಂಗ ಏನ್ ಮಾಡ್ತದ ಅಂತಂದ್ರ ಬೆಳಕಿನ ರೂಪಕ್ಕ ಮರಳಾಗ್ತದ. ಪತಂಗ ಈ ರೂಪವನ್ನ ನೋಡಿ ಚಂದ ಐತಂತ ತಿಳ್ಕೊಂಡು ಅದಕ್ಕೆ ಮುದ್ದಿಡಾಕ ಹೋಗಿ ತಾನ ಸುಟ್ಕೊಂಡು ಸತ್ತೋಗ್ಬಿಡ್ತದ. ಮತ್ತಿನ್ನ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ವಿಷಯಾದಿಗಳ ಒಳಗ ಐದು ವಿಷಯಾದಿಗಳ ಒಳಗ ಐದು ಇಂದ್ರಿಯಗಳನ್ನ ಬಳಸಿದಂತಹ ನಮ್ಮ ಪರಿಸ್ಥಿತಿ ಅಧೋಗತಿ ಆಗ್ತದ. ನಾವು ಶಬ್ದಕ್ಕೆ ಮರಳಾಗ್ತೀವಿ, ಕಿವಿಯಿಂದ ಕೇಳಬಾರ್ದನ್ನ ಕೇಳ್ತೀವಿ, ಕಣ್ಣಿನಿಂದ ನೋಡಬಾರ್ದನ್ನ ನೋಡ್ತೀವಿ, ನಾಲಿಗೆಯಿಂದ ಮಾತನಾಡಬಾರದಂತಹ ವಿಷಯಗಳನ್ನ ಮಾತನಾಡ್ತೀವಿ, ಕೈಗಳಿಂದ ಮಾಡಬಾರದಂತಹ ಕೃತ್ಯಗಳನ್ನ ಮಾಡ್ತೀವಿ, ಅನ್ಯರ ಅಪ ಅನ್ಯರ ಏನ್ ಮಾಡ್ತೀವಿ ಅಂತಂದ್ರ ವಿತ್ತಾಪಹರಣ ಮಾಡ್ತೀವಿ, ಬೇರೆಯವರ ಸಿರಿ ಸಂಪತ್ತುಗಳನ್ನ ಕಳತನ ಮಾಡ್ತೀವಿ, ಅನ್ಯರ ಮನಸ್ಸಿಗೆ ನೋವಾಗ್ತಕ್ಕಂತಹ ವಿಷಯಾದಿಗಳನ್ನ ಮಾತಾಡ್ತೀವಿ. ಯಾರ ಮನಸ್ಸಿಗೆ ನೋವಾಗ್ತದನೋ, ನಮ್ಮ ಮಾತಿನಿಂದ ಯಾರ ಮನಸ್ಸಿಗೆ ನೋವಾಗ್ತದನೋ ಆವಾಗ ಪಾಪ ಬರ್ತದ.
ಹೇಳ್ತಾರ ನೋಡ್ರಿ ಶರಣರು, ಮಾತಿನಿಂದ ನೋವಾಗಬಾರದು, ಮನಸ್ಸಿನಿಂದ ನೋವಾಗಬಾರದು, ನಡತೆಯಿಂದ ನೋವಾಗಬಾರದು. ತ್ರಿಕರಣ ಪೂರ್ವಕವಾಗಿ ಯಾರು ಶುದ್ಧಾಂತಕರಣ ಉಳ್ಳವರಾಗಿ ಭಕ್ತಿಯನ್ನ ಮಾಡ್ತಾರಲ್ಲ ಅವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದ. ತ್ರಿಕರಣ ಅಂತಂದ್ರೆ ಏನು ಅಂತಂದ್ರ ಕಾಯ, ವಾಚ, ಮನಸ ಅಂತ ಹೇಳ್ತಾರ ನೋಡ್ರಿ. ಇವಕ್ಕ ತ್ರಿಕರಣ ಅಂತ ಕರೀತಾರ. ತ್ರಿಕರಣ ಶುದ್ಧವಾಗಿರ್ಬೇಕು ಅಂತ ಹೇಳ್ತಾರ. ಕಾಯ ಅಂತಂದ್ರ ಶರೀರ, ಈ ಶರೀರಿನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು, ಮಾತಿನಿಂದ ನೋವಾಗಬಾರ್ದು. ವಾಚ ಅಂತಂದ್ರ ವಾಣಿ, ನಾವು ಮಾತನಾಡ್ತಕ್ಕಂತಹ ಮಾತು, ಈ ಮಾತಿನಿಂದನೂ ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳ್ತಾರ ನೋಡ್ರಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೌದೆನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಎಂತೊಲಿವ ನಮ್ಮ ಕೂಡಲ ಸಂಗಮ ದೇವ. ನಡೆ ಒಂದು ನುಡಿಯೊಂದು ಆದ್ರ ಪರಮಾತ್ಮ ಒಲಿತಾನೇನ್ರಿ? ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತಾರ, ಯಾವಾಗ ನಮ್ಮ ವಾಣಿಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗೋದಿಲ್ಲವೋ, ಇನ್ನೊಬ್ಬರ ಮನಸ್ಸು ಅರಳುತ್ತದನೋ, ನಮ್ಮ ಮಾತು ಕೇಳಿ ಇನ್ನೊಂದಿಷ್ಟು ಕೇಳ್ಬೇಕನ್ನಿಸ್ಬೇಕು. ಏನು ಚಂದ ಮಾತಾಡ್ತಾರ್ರಿ ಅವರು, ಅವ್ರ ಮಾತು ಕೇಳಿದ್ರ ನಮ್ಮ ಮನಸ್ಸು ಅರಳಿದಂಗ ಆಗ್ತದ ನೋಡ್ರಿ ಅಂತ ಹೇಳ್ತಾರ ನೋಡ್ರಿ. ಗೊತ್ತೈತ್ರಿ? ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾತನಾಡಿದ್ರೆ ಹಿಂಗ ಮಾತನಾಡಬೇಕು, ಇಲ್ಲಕಂದ್ರ ಮಾತನಾಡಲೇಬೇಡ ಅಂತ ಹೇಳ್ತಾರ ನೋಡ್ರಿ. ನಮ್ಮ ವಾಣಿಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತಿತ್ತು ಅಂತಂದ್ರೆ ನೀನು ಮಾತಾಡಕ ಹೋಗ್ಬೇಡ, ಮೌನವಾಗಿದ್ದು ಬಿಡು ಅಂತ ಹೇಳ್ತಾರ ನೋಡ್ರಿ. ಅಂತಃಕರಣವೇ ಶುದ್ಧವಾಗಿ ಇಲ್ಲ ಅಂತಂದ್ರ ಅಲ್ಲಿ ಪರಮಾತ್ಮನ ವಾಸಸ್ಥಾನ ಹೆಂಗಾಗ್ತದ ಹೇಳ್ರಿ? ಸ್ಥಾನದ ಮಹಿಮೆ ಹೇಳ್ತಾರ ಮಹಾತ್ಮರು. ಸ್ಥಾನದ ಮಹಿಮೆ ಹೇಳ್ತಾರೆ. ಒಂದು ಸ್ಥಾನಕ್ಕೆ ಒಂದು ತನ್ನದೇ ಆದ ಬೆಲೆಯದ, ತನ್ನದೇ ಆದಂತಹ ಮಹತ್ವ ಅದ. ಒಂದು ಮಾಣಿಕ್ಯವನ್ನ ತೆಗೆದುಕೊಂಡು ಹೋಗಿ ತಿಪ್ಪಿ ಒಳಗೆ ಇಡ್ರಿ ನೋಡೋಣ, ಬೆಲೆ ಬರ್ತದ ಅನ್ನೋದಕ್ಕ. ಒಂದು ಸ್ಫಟಿಕದ ಮಣಿಯನ್ನ ತೆಗೆದುಕೊಂಡು ಹೋಗಿ, ಒಂದು ವಜ್ರದ ಹರಳವನ್ನ ತೆಗೆದುಕೊಂಡು ಹೋಗಿ ತಿಪ್ಪಿ ಒಳಗಿಟ್ರೆ ಅದಕ್ಕೆ ಬೆಲೆ ಬರ್ತದೇನ್ರಿ? ಸಾಧ್ಯವಿಲ್ಲ ತಾನೆ. ಅದರದೇ ಆದ ಸ್ಥಾನದ ಬೆಲೆ ಇರ್ತದ. ಅದನ್ನ ಒಂದು ಪವಿತ್ರವಾದ ಸ್ಥಾನದೊಳಗೆ ಇಟ್ಟಾಗ ಹೆಂಗ ಅದಕ್ಕೊಂದು ಬೆಲೆ ಬರ್ತದನೋ ಹಂಗ ನಮ್ಮ ಅಂತಃಕರಣ ಪವಿತ್ರವಾಗಿತ್ತು ಅಂತಂದ್ರ, ಶುದ್ಧವಾಗಿ ಇತ್ತು ಅಂತಂದ್ರ, ನಿರ್ಮಲಿನವಾಗಿತ್ತು ಅಂತಂದ್ರ ಭಗವಂತನ ವಾಸ ಅಲ್ಲಿ ಆಗ್ತದ.
ಪರಮಾತ್ಮ ಅಂತಂದ್ರ ಹೆಂಗಿರ್ತಾನ್ರಿ? ಹೊಲಸಿದ್ರೆ ಪರಮಾತ್ಮನ ವಾಸಸ್ಥಾನ ಆಗ್ತದನ ಹೇಳ್ರಿ ನೋಡೋಣ. ನಾವು ದಿನನಿತ್ಯ ಕಸ ಗುಡಿಸ್ಬೇಕು, ಚಳಿ ಹೊಡಿಬೇಕು, ರಂಗವಲ್ಲಿಯನ್ನ ಹಾಕಬೇಕು. ನಮ್ಮ ಮನೆ ಮುಂದೆ ಹೊರಗಡೆ ಅಂಗಳದಾಗ ಇಷ್ಟು ಮಾಡಿದ್ರನ ನಮ್ಮ ಮನಸ್ಸಿಗೆ ಇಷ್ಟು ಆನಂದ ಆಗ್ತದ. ಇನ್ನು ಅಂತಃಕರಣ ಸ್ವಚ್ಛವಾಗಿತ್ತಂದ್ರ ಭಗವಂತನಿಗೆ ಎಷ್ಟು ಆನಂದ ಆಗ್ತದ ಹೇಳ್ರಿ. ಹಂಗೆ ಎಲ್ಲಾನು ಗುರುಗಳು ಹೇಳ್ತಾರ ಒಂದ್ ಕಡೆ, ನೀವು ಆಮೆ ಅಂತ ಕೇಳಿರ್ಬೇಕು, ನೀರೊಳಗೆ ಆಮೆ ಇರ್ತದಲ್ರಿ, ಮೀನು ಆಮೆ ಇವು ಏನದಾವಲ್ಲ, ಇಲ್ಲಿ ದೇವಸ್ಥಾನದ ಮುಂದೆ ಆಮೆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ, ನೋಡಿರ್ಬೇಕು ನೀವು. ಯಾಕೆ ಮಾಡಿರ್ತಾರೆ ಗೊತ್ತೈತೇನ್ರಿ? ಯಾರಿಗಾರ ಗೊತ್ತೈತಿ? ಹೇಳ್ರಿ ನೋಡೋಣ. ಆಮೆಯ ಮೂರ್ತಿಯನ್ನ ಯಾಕೆ ದೇವಸ್ಥಾನದ ಮುಂದೆ ಪ್ರತಿಷ್ಠಾಪನೆ ಮಾಡಿರ್ತಾರ ಅಂತಂದ್ರ, ಸ್ಮರಣ ಭಾವದಿಂದ ಮಕ್ಕಳ ಹೊಟ್ಟೆಯನ್ನ ತುಂಬಿಸ್ತಕ್ಕಂತಹ ಶಕ್ತಿ ಅದ ಆಮೆಗೆ. ಹಂಗ ಸ್ಮರಣೆ ಮಾಡ್ರಿ ಭಗವಂತನ ಅಂತ ಹೇಳ್ತಾರ ನೋಡ್ರಿ. ಆಮೆಯ ರೀತಿಯಲ್ಲಿ ಸ್ಮರಣೆ ಮಾಡ್ರಿ ಅಂತ ಹೇಳ್ತಾರ. ಆಮೆ ಅದು ಎಲ್ಲೇ ಇರ್ಲಿ, ಮಕ್ಕಳು ಎಲ್ಲೇ ಇರ್ಲಿ, ಮಕ್ಕಳು ಬೇರೆ ಬೇರೆ ಕಡೆ ಇದ್ದಾಗ, ತಾಯಿ ಬೇರೆ ಕಡೆ ಇದ್ದಾಗ ಆಮೆ ಏನ್ ಮಾಡ್ತದ ಅಂತಂದ್ರ ಮಕ್ಕಳನ್ನ ತನ್ನ ಸ್ಮರಣ ಶಕ್ತಿಯಲ್ಲಿ ತಂದ್ಕೊಂಡಿತ್ತು ಅಂತಂದ್ರ ಅಲ್ಲಿ ಮಕ್ಕಳ ಹೊಟ್ಟೆ ತುಂಬ್ತದ ಅಂತ ನೋಡ್ರಿ. ಎಂತಹ ಶಕ್ತಿ ಇಟ್ಟಿರ್ಬೇಕು ಭಗವಂತ ಆಮೆಯಲ್ಲಿ. ಸ್ಮರಣ ಮಾತ್ರದಿಂದ ಮಕ್ಕಳ ಹೊಟ್ಟೆಯನ್ನು ತುಂಬಿಸ್ತಕ್ಕಂತಹ ಶಕ್ತಿ ಆಮೆಯಲ್ಲಿ ಐತಂತ ಹಂಗ ಸ್ಮರಣ ಮಾಡ್ರಿ ಭಗವಂತನ ಅಂತ ಹೇಳ್ತಾರ.